ಹಾಯ್ ಫ್ರೆಂಡ್ಸ್, ಟೆಕ್ನಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಯ್ ಫ್ರೆಂಡ್ಸ್, ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಫೋಟೋಸ್ಗಳೆಲ್ಲ ಡಿಲೀಟ್ ಆಗಿದೆಯಾ? ನಿಮ್ಮ ಹಳೆ ಫೋಟೋಸ್ಗಳನ್ನು ಮತ್ತೆ ವಾಪಸ್ ತೆಗೆಯೋದು ಹೇಗಂತ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಈಸಿ ಆಗಿದೆ. ಈ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಈ ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ನೋಡಿ, ಇಲ್ಲಿ ಕೊಟ್ಟಿದ್ದೀನಲ್ಲ, ನಾನು ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ಟಾಪ್ ಸ್ಕ್ಯಾನ್ ಅಂತ ಇದೆಯಲ್ಲ, ಈ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿ. ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಹಳೆ ಡಿಲೀಟ್ ಮಾಡಿದ ಅಷ್ಟು ಅಪ್ಲಿಕೇಶನ್ಗಳು ಅಂದರೆ ಫೋಟೋಸ್ಗಳು, ಎಷ್ಟು ಫೋಟೋಸ್ಗಳು ಬರುತ್ತೆ ನೋಡಿ ಫ್ರೆಂಡ್ಸ್. ನಾನು ಸ್ಕ್ಯಾನ್ ಕೊಟ್ಟಿದ್ದೀನಿ, ಅಷ್ಟು ಲೋಡ್ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ನಂದೇ ಐದು ಸಾವಿರದ ಐದು ಸಾವಿರದ ಐನೂರು ಫೋಟೋಸ್ ಲೋಡ್ ಆಗಿದೆ ಈಗ ಆಲ್ರೆಡಿ. ಒಂದ್ಸಲ ಕಂಪ್ಲೀಟ್ ಆಗುತ್ತೆ, ಒಂದು ಎರಡು ಮೂರು ನಿಮಿಷ ಆಗುತ್ತೆ ಕಂಪ್ಲೀಟ್ ಆಗೋಕ್ಕೆ. ಕಂಪ್ಲೀಟ್ ಆದ ತಕ್ಷಣ ನೀವು ಆಮೇಲೆ ಫೋಟೋಸ್ಗಳನ್ನು ಚಾಯ್ಸ್ ಮಾಡ್ಕೋಬೋದು. ಅಂದರೆ ನಿಮಗೆ ಯಾವ ಫೋಟೋ ಡಿಲೀಟ್ ಆಗಿದೆಯೋ ಆ ಫೋಟೋನ ನಿಮಗೆ ಮತ್ತೆ ಬೇಕಂದರೆ ನೀವು ಸೆಲೆಕ್ಟ್ ಮಾಡಿ ಕೆಳಗಡೆ ರೀಸ್ಟೋರ್ ಅಂತ ಇದೆ, ಆ ರೀಸ್ಟೋರ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಗ್ಯಾಲರಿಗೆ ಹೋಗಿ ಸೇವ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಂದು ಅಷ್ಟೂ ಫೋಟೋಸ್ಗಳು ಬಂದಿದೆ. ಮಿನಿಮಮ್ ನಂದು ಇಪ್ಪತ್ತು ನಾಲ್ಕು ಸಾವಿರ ಫೋಟೋಸ್ಗಳು ರಿಟರ್ನ್ ವಾಪಸ್ ಬಂದಿದೆ. ನಂಗಂತೂ ತುಂಬ ಖುಷಿ ಆಗ್ತಿದೆ, ನನ್ನ ಹಳೆ ಫೋಟೋಸ್ ಅಷ್ಟು ವಾಪಸ್ ಬರ್ತಿದೆ. ನಿಮಗೂ ನಿಮ್ಮ ಫೋಟೋಸ್ಗಳು ಹಳೆ ಫೋಟೋಸು, ನಿಮ್ಗೆ ಇಂಪಾರ್ಟೆಂಟ್ ಫೋಟೋಸ್ ಯಾವ್ದಾದ್ರು ಡಿಲೀಟ್ ಆಗಿದೆ, ಈ ಆ್ಯಪ್ ಮುಖಾಂತರ ಮತ್ತೆ ವಾಪಸ್ ಪಡ್ಕೊಳ್ಳಿ. ಈ ಅಪ್ಲಿಕೇಶನ್ ಹೆಂಗಪ್ಪ ಡೌನ್ಲೋಡ್ ಮಾಡೋಣ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಓಪನ್ ಮಾಡಿ ನೀವು ಅಲ್ಲಿಂದ ಹೋದರೆ ಆಟೋಮೆಟಿಕಲಿ ನೀವು ಡೌನ್ಲೋಡ್ನ ಮಾಡ್ಕೋಬೋದು. ಅಪ್ಲಿಕೇಶನ್ ಯಾವ್ದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಫೋಟೋ ಅಂತ ಅಪ್ಲಿಕೇಶನ್ ಇದೇ ಅಪ್ಲಿಕೇಶನ್ ಒಂದ್ಸಲ ನೋಡ್ಕೊಬಿಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅಲ್ಲೋಗಿ ಓಪನ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡಿ, ಹಾಗೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you for watching friends.